ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಿನ್ನೆಯ ಮ್ಯಾಚಲ್ಲಿ ನಮ್ಮ ಟೀಮ್ ಇಂಡಿಯಾ ಒಂದು ಲಾಸ್ಟ್ ಓವರಲ್ಲಿ ಒಂದು ಹೈ ಡ್ರಾಮಾ ನಡೆದು ಒಂದು ಬೆಂಕಿ ಗೆಲುವನ್ನೇ ಸಾಧಿಸಿತು ಅಂತಲೇ ಹೇಳ್ಬೋದು. ಅದರ ಬೆನ್ನಲ್ಲೇ ನಮ್ಮ ಬೌಲರ್ ಆಗಿದ್ದ ಇಂಡಿಯಾ ಬೌಲರ್ ಕುಲ್ದೀಪ್ ಯಾದವ್ ಅವರು ಒಂದು ವಿಶ್ವ ದಾಖಲೆ ಬರೆದಿದ್ದಾರೆ. ಅದು ಏನು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ, ವಿಡಿಯೋ ಶುರು ಮಾಡೋಣ. ನಿನ್ನೆಯ ಮ್ಯಾಚಲ್ಲಿ ಕುಲ್ದೀಪ್ ಯಾದವ್ ಅವರು ಒಂದೇ ಮ್ಯಾಚಲ್ಲಿ ನಾಲ್ಕು ವಿಕೆಟ್ ತೆಗೆದಿದ್ದಾರೆ. ಅದು ಕೂಡ ಕೇವಲ ರನ್ ರೇಟ್ ಕಡಿಮೆಯಿಂದ. ಇದಕ್ಕೆ ಮೊದಲು ವಾರ್ನರ್, ಯುಜುವೇಂದ್ರ ಚಹಲ್ ಅವರು ಹಾಗೆ ಶೇನ್ ವಾರ್ನ್ ಅವರು ಒಂದು ಈ ಒ ಡಿ ಐಯಲ್ಲಿ ಒಂದೇ ಮ್ಯಾಚಲ್ಲಿ ನಾಲ್ಕು ವಿಕೆಟ್ ತೆಗೆದಿದ್ರು. ಬಟ್ ಅವರು ಎಷ್ಟೊಂದು ರನ್ ಕಡಿಮೆ ಕೊಟ್ಟಿರಲಿಲ್ಲ. ಬಟ್ ಹೀಗಾಗಿ ಇವರು ಅವರು ಇಬ್ಬರಕ್ಕಿಂತ ಜಾಸ್ತಿ ಒಂದು ಟಾಪಲ್ಲಿ ಬಂದಿದ್ದಾರೆ ಅಂತಲೇ ಹೇಳ್ಬೋದು ಕುಲ್ದೀಪ್ ಯಾದವ್ ಅವರು. ನೆಕ್ಸ್ಟ್ ಮುಂದಿನ ಮ್ಯಾಚಲ್ಲಿ ಯಾವ ಥರ ಪರ್ಫಾರ್ಮೆನ್ಸ್ ಮಾಡ್ತಾರೆ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.